Raichur Sindhanur ಆಸ್ಪತ್ರೆಗೆ ಉದ್ಘಾಟನೆಯ ಭಾಗ್ಯ. ಸುದ್ದಿ ಪ್ರಸಾರ ಮಾಡಿ 48 ಗಂಟೆಯಲ್ಲೇ ಆಸ್ಪತ್ರೆ ಓಪನ್. ಇದು ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ಬಿಗ್ ಇಂಪ್ಯಾಕ್ಟ್. 12 ಕೋಟಿ ವೆಚ್ಚದ ತಾಯಿ ಮಕ್ಕಳ ನೂತನ ಆಸ್ಪತ್ರೆ 6 ತಿಂಗಳಾದ್ರೂ ಕೂಡ ಆಸ್ಪತ್ರೆಗೆ ಉದ್ಘಾಟನೆ ಭಾಗ್ಯ ಇರಲಿಲ್ಲ. ಮಕ್ಕಳು ಬಡವರು ಪರದಾಡ್ತಾ ಇದ್ರು. Asianet Suvarna News ಈ ಬಗ್ಗೆ ವರದಿ ಪ್ರಸಾರ ಮಾಡುತ್ತೆ. ವರದಿಯ ಬಳಿಕ ಆರೋಗ್ಯ ಸಚಿವರು ಎಚ್ಚೆತ್ತುಕೊಳ್ತಾರೆ. ಸಿಂಧನೂರಲ್ಲಿ ಆಸ್ಪತ್ರೆಯನ್ನ ಉದ್ಘಾಟನೆ ಮಾಡಿದ್ದಾರೆ ದಿನೇಶ್ ಗುಂಡೂರಾವ್. ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಸ್ಥಳೀಯರು ಧನ್ಯವಾದವನ್ನ ತಿಳಿಸಿದ್ದಾರೆ. ಸುದ್ದಿ ಪ್ರಸಾರ ಮಾಡಿ 48 ಗಂಟೆಯಲ್ಲೇ ಆಸ್ಪತ್ರೆ ಓಪನ್ ಆಗಿದೆ.
ಸದಸ್ಯರು ನೆರವೇರಿಸ್ತಾ ಇದ್ದಾರೆ. ಸಮಸ್ತ ಸಿಂಧನೂರು ನಾಗರಿಕರಿಂದ ಎಲ್ಲ ಇಲಾಖೆಯ ಪರವಾಗಿ ಮಾಡಲಾಗಿದೆ.
ಇದು ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ಬಿಗ್ ಇಂಪ್ಯಾಕ್ಟ್.
ಅದೇ ರೀತಿಯಾಗಿ ಸರ್ಕಾರಿ ಮಹಾವಿದ್ಯಾಲಯಕ್ಕೆ ಸುಮಾರು 40 ಕೋಟಿ ಅನುದಾನವನ್ನು ನೀಡಲಾಗಿದ್ದು, ಈಗ ಸದ್ಯ 20 ಕೋಟಿ ಬಿಡುಗಡೆ ಮಾಡಲಾಗಿದೆ.
6 ತಿಂಗಳಾದ್ರೂ ಉದ್ಘಾಟನೆ ಆಗಿರಲಿಲ್ಲ. ಪರದಾಡ್ತಾ ಇದ್ರು ಮಕ್ಕಳು, ಬಡವರು.
ಸರ್ಕಾರಿ ಜೂನಿಯರ್ ಕಾಲೇಜ್ 5 ಕೋಟಿ ಅನುದಾನ ಆಗಿದ್ದು, ಅದರಲ್ಲಿ 1.5 ಕೋಟಿ ಅನುದಾನವನ್ನು ಬಿಡುಗಡೆ ಮಾಡಲಾಗಿದೆ.
ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ವರದಿಯ ನಂತರ ಆರೋಗ್ಯ ಸಚಿವರು ಎಚ್ಚೆತ್ತುಕೊಂಡಿದ್ದಾರೆ.
ಈ ರೀತಿಯಾಗಿ ಒಟ್ಟು 100ಕ್ಕೂ 150
ಸುದ್ದಿ ಪ್ರಸಾರ ಆಗಿ 48 ಗಂಟೆಯಲ್ಲೇ ಆಸ್ಪತ್ರೆಗೆ ಉದ್ಘಾಟನೆ ಭಾಗ್ಯ ಸಿಕ್ಕಿದೆ. ಅಲ್ಲಿನ ಸ್ಥಳೀಯರು ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಧನ್ಯವಾದ ತಿಳಿಸಿದ್ದಾರೆ.
ಸದಸ್ಯರು ನೆರವೇರಿಸ್ತಾ ಇದ್ದಾರೆ. ಸಮಸ್ತ ಸಿಂಧನೂರು.
ಸಿಂಧನೂರು ತಾಲೂಕಿನಲ್ಲಿ ತಾಯಿ ಮಕ್ಕಳ ಆಸ್ಪತ್ರೆ ಕಟ್ಟಡವನ್ನು ಮುಗಿದು 6 ತಿಂಗಳಾಗಿತ್ತು. ಆದರೆ ಇಲ್ಲಿ ಅನಿವಾರ್ಯ ಕಾರಣಗಳಿಂದ ಅದನ್ನು ಉದ್ಘಾಟನೆ ಮಾಡೋಕ್ಕಾಗಲಿಲ್ಲ. ಆದರೆ Suvarna News ಒಂದು ವರದಿ ಮಾಡಿತ್ತು ಮತ್ತು ಹಾಗೂ ಮಾನ್ಯ ಶಾಸಕರಾದಂಥ ಹಂಪನಗೌಡ ಬಾದರ್ಲಿ ಸರ್ ಅವರು ಮುಂದುವರೆದು ವಹಿಸಿ ಈ ತಾಯಿ ಮಕ್ಕಳ ಹಾಸ್ಪಿಟ್ಲನ್ನು ಇವತ್ತು ಮಾನ್ಯ ಸಚಿವರಾದಂಥ ದಿನೇಶ್ ಗುಂಡೂರಾವ್ ಸರು ಮತ್ತು ಮಾನ್ಯ ಸಚಿವರಾದಂಥ ಶರಣ್ ಪ್ರಕಾಶ್ ಪಾಟೀಲ್ ಅವರು ಇವತ್ತು ಬಂದು ಈ ಕಟ್ಟಡವನ್ನು ಉದ್ಘಾಟನೆ ಮಾಡಿ ಸಿಂಧನೂರಿನ ಮಹಿಳೆಯರಿಗೆ ಅನುಕೂಲವನ್ನು ಮಾಡಿಕೊಟ್ಟಾರೆ. ಅವರೆಲ್ಲರಿಗೂ ಕೂಡ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸಲು ಬಯಸುತ್ತೇವೆ.
ಕಳೆದ 6 ತಿಂಗಳಿಂದ ಇಲ್ಲಿ ಡೆಲಿವರಿ ಮಾಡೋಳಕ್ಕೆ ಮತ್ತು ಪ್ರತ್ಯೇಕವಾಗಿ ತಾಯಿ ಮಕ್ಕಳ ಹಾಸ್ಪಿಟ್ಲ್ ಇರಲಿಲ್ಲ ರೀ. ಆ 6 ಮಂತ್ಸ್ ಹಿಂದ್ಗಡೆ ಇದು ಹಾಸ್ಪಿಟ್ಲ್ ಕಟ್ಟಿದ್ರು, ಬಿಲ್ಡಿಂಗ್ ಉದ್ಘಾಟನೆ ಆಗಿರಲಿಲ್ಲ. Suvarna News ಪ್ರಕಾರ ವರದಿ ಮಾಡಿದ ಪ್ರಕಾರ ಇವಾಗ ಇಲ್ಲಿ ಓಪನಿಂಗ್ ಆಗ್ತಿದೆ. ವೈದ್ಯಾಧಿಕಾರಿಗಳು, ಜಿಲ್ಲಾಧಿಕಾರಿಗಳು ಎಲ್ಲರೂ ಕ್ರಮ ತಗೊಂಡು ಓಪನಿಂಗ್ ಮಾಡಿದ್ದಾರೆ. ಇದಕ್ಕೋಸ್ಕರ ನಾವು ಎಲ್ಲ ಸುವರ್ಣ ನ್ಯೂಸ್ಗೂ, ವೈದ್ಯಾಧಿಕಾರಿಗಳಿಗೂ ಮತ್ತು ಆರೋಗ್ಯ ಸಚಿವರಿಗೂ ಧನ್ಯವಾದಗಳು ಹೇಳ್ತಾ ಇದ್ದೀವಿ.
ಅಪೌಷ್ಟಿಕತೆ ಹೆಚ್ಚಾಗಿರುವಂಥ ರಾಯಚೂರು ಜಿಲ್ಲೆಯಲ್ಲಿ ಗರ್ಭಿಣಿಯರ ಸಾವುಗಳು ಮತ್ತು ಮಕ್ಕಳು ಅಪೌಷ್ಟಿಕತೆಯಿಂದ ನರಳಾಟ ನಡೆಸ್ತಾ ಇದ್ದಾರೆ. ಹೀಗಾಗಿ ಇಂಥ ಮಕ್ಕಳ ಸಲುವಾಗಿ ಈಗ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಗಳನ್ನು ಆರಂಭಿಸಲಿಕ್ಕೆ ಮುಂದಾಗ್ತಾ ಇದ್ದಾರೆ. ಈ ಕುರಿತಂತೆ ಮಾತಾಡಲಿಕ್ಕೆ ನನ್ನ ಜೊತೆ ಆರೋಗ್ಯ ಸಚಿವರಾದಂಥ ದಿನೇಶ್ ಗುಂಡೂರಾವ್ ಅವರು ಇದ್ದಾರೆ, ಮತ್ತೆ ರಾಯಚೂರು ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಇದ್ದಾರೆ, ಹಾಗೂ ಸಿಂಧನೂರು ಶಾಸಕರು ಸೇರಿದಂತೆ ಅನೇಕ ಗಣ್ಯರಿದ್ದಾರೆ. ನಾನು ಮೊದಲನೇದಾಗಿ ಆರೋಗ್ಯ ಸಚಿವರನ್ನ ಮಾತಾಡಿಸ್ತಿದ್ದೀನಿ. ಸರ್, ಈಗ ರಾಯಚೂರು ಜಿಲ್ಲೆ ಅಂತಂದ್ರೆ ಅಪೌಷ್ಟಿಕತೆಯಿಂದ ಹೆಚ್ಚಾಗಿರುವಂಥ ಜಿಲ್ಲೆ ಮತ್ತು ಮಕ್ಕಳು ಕೂಡ ಅಪೌಷ್ಟಿಕತೆಯಿಂದ ನರಳ್ತಾ ಇದ್ದಾರೆ. ಇಂಥ ಮಕ್ಕಳಿಗಾಗಿ, ಇಂಥ ಮಕ್ಕಳ ಆರೋಗ್ಯ ದೃಷ್ಟಿಯಿಂದ ಏನೇನು ಕ್ರಮಗಳು ಕೈಗೊಳ್ತಾ ಇದ್ದೀರಿ?
ನಮ್ಮ ಆರೋಗ್ಯ ಇಲಾಖೆ ಮುಖ್ಯವಾಗಿ ನೋಡುವಂಥದ್ದು ನಮ್ಮ ಆಸ್ಪತ್ರೆಗಳಲ್ಲಿ ಯಾವ ಶಿಶುಗಳು ಮತ್ತು ಮಕ್ಕಳು ಅವರ ಬೆಳವಣಿಗೆ ಕಮ್ಮಿ ಕುಂಠಿತ ಆದಾಗ ಇಲ್ಲಿ ಬಂದು ಅಡ್ಮಿಟ್ ಮಾಡ್ಕೊಂಡು ಅವ್ರಿಗೆ ನಮ್ಮಲ್ಲಿ ಇಲ್ಲಿ NRC ಅಂತ ಕರಿತೀವಿ, ಅಲ್ಲಿ ಬಂದು ಅವ್ರು ಅಡ್ಮಿಟ್ ಆಗ್ಬೋದು. ಯಾರು ಗರ್ಭಿಣಿಯರು ಮತ್ತು ತಾಯಿಂದಿರು ಅವ್ರು ಇಲ್ಲಿದ್ದು ಹೋಗ್ತಕ್ಕಂಥದ್ದು ಕೂಡ ಅವಕಾಶ ಮಾಡಿಕೊಡ್ತೀವಿ. ಮತ್ತು ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆಯಿಂದಲೂ ಕೂಡ ಅವರಿಗೆ ಪ್ರತ್ಯೇಕ ಕಾರ್ಯಕ್ರಮಗಳಿರ್ತದೆ. ಅಂಗನವಾಡಿಗಳಿಗೆ ಒಂದು ಕಡೆಯಿಂದ ಮತ್ತು ಅವ್ರಿಗೆ ಯಾರ ಮಾತೃಪೂರ್ಣ ಯೋಜನೆ ಇದೆಲ್ಲ ಕೂಡ ಅಲ್ಲಿಂದನೂ ಕೂಡ ಆಗ್ತಾಯಿದೆ. ಮತ್ತು ಈ ವಿಶೇಷವಾಗಿ ಈ ರಕ್ತಹೀನತೆಯಿಂದ ಯಾರು ಗರ್ಭಿಣಿಯರು ಅವ್ರಿಗೆ ಸಮಸ್ಯೆ ಇರ್ತಕ್ಕಂಥವ್ರಿಗೆ ನಾವು ಒಂದು ಹೊಸ ಒಂದು ಔಷಧಿಯನ್ನು ಕೂಡ ಕೊಡ್ತಕ್ಕಂಥದ್ದನ್ನು ಮಾಡ್ತಾರೆ, ಇಂಜೆಕ್ಷನನ್ನು ಕೊಡುವಂಥದ್ದು. ಅದು ಏನಂತ FCM ಅಂತ ಕರಿತೀವಿ, ಫೆರಿಕ್ ಕಾರ್ಬಾಕ್ಸಿಲ್ ಮಾಲ್ಟೋಸ್ ಇಂಜೆಕ್ಷನ್. ಅದರಿಂದ ಭಾಳ ವೇಗವಾಗಿ ರಕ್ತಹೀನತೆಯನ್ನು ಸರಿಪಡಿಸ್ತಕ್ಕಂಥದ್ದಕ್ಕೆ ಒಂದು ಹೊಸ ಒಂದು ಮಾದರಿಯ ಇಂಜೆಕ್ಷನ್ನು ಅದನ್ನು ಕೂಡ ಈಗ ನೂತನವಾಗಿ ಅಳವಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾಯಿದ್ದೀವಿ. ಸೊ ಈ ರೀತಿಯಾಗಿ ನಮ್ಮ ಇಲಾಖೆ ಕಡೆಯಿಂದ ಚಿಕಿತ್ಸೆಗೆ ಮತ್ತು ಅದರ ಬಗ್ಗೆ ಮತ್ತು ಅವ್ರನ್ನ ಮಾನಿಟರ್ ಮಾಡೋದು ಕೂಡ ಹೆಚ್ಚು ಕ್ರಮ ನಾವು ತಗೊಳ್ತಾ ಇದ್ದೀವಿ. ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆಯಿಂದಲೂ ಕೂಡ ಮಾಡ್ತಾಯಿದ್ದಾರೆ. ಮತ್ತು
ಇನ್ನೊಂದು ಕಡೆ ಈಗ ಅಂಗನವಾಡಿಗಳಲ್ಲಿ ವಿತರಣೆ ಮಾಡುವಂಥ ಆಹಾರ ಪದಾರ್ಥಗಳೇನಿದಾವೋ ಅವುಗಳು ಮಕ್ಕಳು ಸೇವನೆ ಮಾಡ್ತಾ ಇಲ್ಲ, ಹೀಗಾಗಿ ಕೂಡ ಅಷ್ಟು ಅಪೌಷ್ಟಿಕತೆ ಕಾಡ್ತಾ ಇದೆ ಅನ್ನುವಂಥ ಒಂದು ಆರೋಪವನ್ನು ಮಹಿಳಾ ಆಯೋಗದ ಅಧ್ಯಕ್ಷರು ರಾಯಚೂರು ಜಿಲ್ಲೆ ಭೇಟಿ ಕೊಟ್ಟಿದ್ದಾಗ ಹೇಳಿದರು ಸರ್.
ನೋಡಿ, ನನಗೆ ಅದರ ಪೂರ್ತಿ ಮಾಹಿತಿ ಇಲ್ಲ, ಬಹುಶಃ ಉಸ್ತುವಾರಿ ಸಚಿವರಿಗೆ ಹೆಚ್ಚು ಗೊತ್ತಿರ್ಬೋದು ಈ ಭಾಗದಲ್ಲಿ ಅದು ಏನಾಗ್ತಾ ಇದೆ ಅಂತ. ಆದರೆ ಒಟ್ಟಾರೆ ಇದು ಸಾಮಾಜಿಕ ಒಂದು ಹೊಣೆಗಾರಿಕೆ ಕೂಡ ಇದೆ. ನಮ್ಮ ಕುಟುಂಬಗಳಲ್ಲಿ, ನಮ್ಮ ಮನೆಗಳಲ್ಲಿ ಕೂಡ ಹೆಣ್ಮಕ್ಳಿಗೆ ಹೆಚ್ಚು ಆದ್ಯತೆ ಕೊಡಬೇಕು. ನಾವು ಅನೇಕ ಸಂದರ್ಭಗಳಲ್ಲಿ ಗಂಡು ಮಕ್ಳಿಗೆ ಆದ್ಯತೆ ಕೊಡ್ತೀವಿ. ಗಂಡು ಮಕ್ಳಿಗೆ ಆದ್ಯತೆ ಕೊಡೋದಕ್ಕಿಂತ ಹೆಚ್ಚಾಗಿ ಹೆಣ್ಣು ಮಕ್ಳಿಗೆ ಆದ್ಯತೆ ಕೊಟ್ಟರೆ ಅವರ ಒಂದು ಆರೋಗ್ಯ ಚೆನ್ನಾಗಿದ್ದರೆ ಅವರು ಯಾರು ಜನಿಸ್ತಾರೆ ಮಕ್ಕಳು ಅವರಿಂದ ಅವರ ಆರೋಗ್ಯ ಕೂಡ ಚೆನ್ನಾಗಿರ್ತದೆ. ಸೊ ಹೆಣ್ಣು ಮಕ್ಕಳಿನ ಆರೋಗ್ಯದ ಬಗ್ಗೆ ಹೆಚ್ಚು ಗಮನ ಕೊಡ್ತಕ್ಕಂಥದ್ದು ಸಮಾಜದಲ್ಲಿ ಆ ಜಾಗೃತಿ ಆಗಬೇಕು.
ಸರ್, ಇನ್ನೊಂದು ಕಲ್ಯಾಣ ಕರ್ನಾಟಕದಲ್ಲಿ ಆಸ್ಪತ್ರೆಗಳ ಕಟ್ಟಡಗಳು ನಿರ್ಮಾಣ ಆಗ್ತಾ ಇದ್ದಾವೆ ಸುಸುಂದರವಾಗಿ, ಆದರೆ ಅಲ್ಲಿ ಸಿಬ್ಬಂದಿಗಳು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ, ಮತ್ತೆ ಆಸ್ಪತ್ರೆಗಳಲ್ಲಿ ಯಾವುದೇ ರೀತಿಯಾದಂಥ ವೈದ್ಯಕೀಯ ಸೇವೆಗಳು ಸಿಗ್ತಾ ಇಲ್ಲ ಅನ್ನುವಂಥ ಒಂದು ಗಂಭೀರ ಆರೋಪ ಇದೆ. ಅದು ರಾಯಚೂರು ಜಿಲ್ಲೆಯಲ್ಲಿ ಹೆಚ್ಚಿದೆ ಅನ್ನುವಂಥದ್ದು.
ಇದು ಆರೋಪ ಯಾರು ಮಾಡ್ತಾ ಇದ್ದಾರೋ ಗೊತ್ತಿಲ್ಲ. ಯಾಕಂದರೆ ನಮ್ಮ ಸರ್ಕಾರ ಬಂದ ಮೇಲೆ ಭಾಳಷ್ಟು ಬದಲಾವಣೆ ಆಗಿದೆ. ಈಗ ನಾವು ಎಲ್ಲೆಲ್ಲಿ ಕಟ್ಟಡ ಕಟ್ಟಿದ್ದೀವಿ ಅದು ನಾವು ಲೋಕಾರ್ಪಣೆ ಮಾಡಿದ್ದೀವಿ. ಈಗ ನಿಮ್ಮದು ಉದಾಹರಣೆಗಳು ಬೇಕಾದರೆ ನಾವು ಎಲ್ಲೆಲ್ಲಿ ಈಗ ಹೊಸ ಆಸ್ಪತ್ರೆಗಳನ್ನು ಮಾಡಿದ್ದೀವಿ, ಸಿಬ್ಬಂದಿಯನ್ನು ಕೊಟ್ಟಿದ್ದೀವಿ, ಅವು ಕಾರ್ಯನಿರ್ವಹಿಸ್ತಾ ಇವೆ. ಹಿಂದೆ ಸರ್ಕಾರ 5-5 ವರ್ಷ 6-6 ವರ್ಷ ನೆನಗುದಿಗೆ ಬಿದ್ದಿರ್ತಕ್ಕಂಥದ್ದನ್ನು ನಾನೇ ಕ್ಯಾಬಿನೆಟ್ಗೆ ಹೋಗಿ ಎಲ್ಲರ ಕನ್ವಿನ್ಸ್ ಮಾಡಿ ಅದನ್ನು ಕಾರ್ಯರೂಪಕ್ಕೆ ತಂದು ಲೋಕಾರ್ಪಣೆ ಮಾಡಿರ್ತಕ್ಕಂಥ ಉದ್ದು ಪಟ್ಟಿನೇ ಹೇಳ್ಬೋದು ನಾನು. ಹಾಗಾಗಿ ನಮ್ಮ ಸರ್ಕಾರ ಆದ್ಯತೆ ಇವತ್ತು ಆರೋಗ್ಯ ಇಲಾಖೆ ಆಗಲಿ, ವೈದ್ಯಕೀಯ ಶಿಕ್ಷಣ ಇಲಾಖೆ ಆಗಲಿ, ಎಲ್ಲೆಲ್ಲಿ ಆಸ್ಪತ್ರೆ ಕಟ್ತಾ ಇದ್ದೀವಿ ಅದನ್ನು ಲೋಕಾರ್ಪಣೆ ಮಾಡ್ತಾಯಿದ್ದೀವಿ. ಇವತ್ತು ಇದೇ ಈ ಆಸ್ಪತ್ರೆಯೇ ಉದಾಹರಣೆ. ಇವತ್ತು ಅನೇಕ ಕಡೆ ಆರೋಗ್ಯ ಇಲಾಖೆಯಿಂದ ತಾಯಿ ಮಗು ಆಸ್ಪತ್ರೆ ಮಾಡಿದ್ದಾರೆ. ನಮ್ಮ ಇಲಾಖೆಯಿಂದ ಅನೇಕ ಕಡೆ ನಾವು ಹೊಸ ಆಸ್ಪತ್ರೆಗಳನ್ನು ಮಾಡಿದ್ದೀವಿ, ಅಡಿಷ್ನಲ್ ಫೆಸಿಲಿಟಿ ಕೊಟ್ಟಿದ್ದೀವಿ. ನಮ್ಮ ಇಲ್ಲಿ ಕ್ಯಾನ್ಸರ್ ಆಸ್ಪತ್ರೆ ಆಗಿರ್ಬೋದು, ಟ್ರಾಮಾ ಸೆಂಟ್ರ್ ಆಗಿರ್ಬೋದು. ಈಗ ನೀವು ಓಪೇಕಾಗಲ್ಲಿ ಹೋಗಿ ನೋಡಿದ್ರೆ ಎಷ್ಟು ಬದಲಾವಣೆ ಆಗಿದೆ ನೀವು ನೋಡ್ಬೋದು. ಹಾಗಾಗಿ ನಮ್ಮ ಸರ್ಕಾರ ಬಂದ ಮೇಲೆ ಇವತ್ತು ನಮ್ಮ ಆಸ್ಪತ್ರೆಗಳಿರ್ತಕ್ಕಂಥ ಸವಲತ್ತುಗಳನ್ನು ವೃದ್ಧಿ ಮಾಡೋದಕ್ಕೆ ನಾವು ಅನೇಕ ಇವತ್ತು ಕ್ರಮಗಳನ್ನು ಕೈಗೊಳ್ತಾ ಇದ್ದೀವಿ. ಏನಾದರೂ ಸ್ಪೆಸಿಫಿಕ್ಕಾಗಿ ಎಲ್ಲಾದರೂ ನಿಮಗೆ ಇದ್ದರೆ ನಾವು ಹೇಳಿ ನಾವು ಅದನ್ನು ಸರಿಪಡಿಸ್ತೀವಿ.
ಸರ್, ಇನ್ನೊಂದು ಸರ್.
ಆಯ್ತು, ಬನ್ನಿ ಬನ್ನಿ, ಸಾಕು.
ಇದಿಷ್ಟು ವೈದ್ಯಕೀಯ ಶಿಕ್ಷಣ ಸಚಿವರು ಮತ್ತು ಆರೋಗ್ಯ ಸಚಿವರಾದಂಥ ದಿನೇಶ್ ಗುಂಡೂರಾವ್ ಹೇಳುವಂಥ ಮಾತಾಗಿದೆ. ರಾಯಚೂರಿಂದ ಕ್ಯಾಮ್ರಾಮನ್ ಶ್ರೀನಿವಾಸ್ ಜೊತೆ ಜಗನ್ನಾಥ್ ಪೂಜಾರ್, Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.